ಬಿಜೆಪಿ ಸಂಸದ ಅನಂತ್ ಕುಮಾರ್ ಹೆಗಡೆ ವಿರುದ್ಧ ದೇಶದ್ರೋಹ ದೂರು ದಾಖಲಿಸಿ. ಪುರಹಳ್ಳಿ ಜಿ ಯಲ್ಲಪ್ಪ, ವೇಮಗಲ್. ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಉತ್ತರ ಕನ್ನಡ ಜಿಲ್ಲೆಯ ಸಂಸದ ಅನಂತ್ ಕುಮಾರ್ ಹೆಗಡೆ ಪದೇ ಪದೇ ಸಂವಿಧಾನ ಬದಲಾವಣೆ ಮಾಡಬೇಕೆಂಬ ಬಹಿರಂಗ ಹೇಳಿಕೆ ನೀಡುತ್ತಿದ್ದಾನೆ ಅಂತ ವೇಮಗಲ್ ಪಟ್ಟಣ ಪಂಚಾಯತ್ ಅಧಿಕಾರಿ ವೆಂಕಟೇಶ್ ರವರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಕರ್ನಾಟಕ ದಲಿತ ನಾಗರಿಕ ಸಮಿತಿ ರಾಜ್ಯಾಧ್ಯಕ್ಷ ಪುರಹಳ್ಳಿ ಜಿ ಯಲ್ಲಪ್ಪ ಮಾತನಾಡಿ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಿಂದಲೇ ಅನಂತಕುಮಾರ್ ಹೆಗಡೆ ಸಂಸದರಾಗಿ ಸಚಿವರಾಗಿದ್ದು, ಅದನ್ನು ಮರೆತು ಪದೇ ಪದೇ ಇಂತಹ ಹೇಳಿಕೆಗಳನ್ನು ಕೊಡ್ತಿರುವ ಅನಂತಕುಮಾರ್ ರವರನ್ನ ದೇಶದ ಮತ್ತು ರಾಜ್ಯದ ಬಿಜೆಪಿ ನಾಯಕರಿಗೆ ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ಈ ಕೂಡಲೇ ಬಿಜೆಪಿ ಪಕ್ಷದಿಂದ ಉಚ್ಚಾಟಿಸಬೇಕು. ಸಂಸದರ ಹೇಳಿಕೆಯಿಂದ ಭಾರತದ ಕೋಟ್ಯಾಂತರ ಅಂಬೇಡ್ಕರ್ ಅಭಿಮಾನಿಗಳಿಗೆ ಹಾಗೂ ರಾಜ್ಯದ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ರವರು ಅನಂತಕುಮಾರ್ ಹೆಗಡೆ ವಿರುದ್ಧ ದೇಶದ್ರೋಹಿ ದೂರನ್ನು ದಾಖಲಿಸಿ ಈ ಕೂಡಲೇ ಬಂಧಿಸಬೇಕು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ನಾಗನಾಳ ರಮೇಶ್, ರಾಮಾಪುರ ಮುನಿರಾಜು, ಚನ್ನಪ್ಪನಹಳ್ಳಿ ನಾಗರಾಜು ಇನ್ನೂ ಹಲವರು ಉಪಸ್ಥಿತರಿದ್ದರು.
ವಿರೋಧಿ ಅನಂತ್ ಕುಮಾರ್ಗೆ ಹೇಳು ಧಿಕ್ಕಾರ. ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್. ದಲಿತ ವಿರೋಧಿ ಅನಂತ್ ಕುಮಾರ್ ಹೆಗ್ಡೆಗೆ ಧಿಕ್ಕಾರ. ದಲಿತ ವಿರೋಧಿ ಅನಂತ್ ಕುಮಾರ್ ಹೆಗ್ಡೆಗೆ ಹೇಳು ಧಿಕ್ಕಾರ. ದಲಿತ ವಿರೋಧಿ ಅನಂತ್ ಕುಮಾರ್ ಹೆಗ್ಡೆಗೆ ಹೇಳು ಧಿಕ್ಕಾರ. ಸಂವಿಧಾನವನ್ನು ಕಿತ್ತೊಗೆಯುತ್ತೀನಿ ಅಂತ ಹೇಳಿರುವ ಅನಂತ್ ಕುಮಾರ್ ಹೆಗ್ಡೆಗೆ ಹೇಳು ಧಿಕ್ಕಾರ. ಅವನ ಅಟ್ಟಹಾಸಕ್ಕೆ ಧಿಕ್ಕಾರ ಧಿಕ್ಕಾರ. ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್ ಅಂಬೇಡ್ಕರ್ ಜಿಂದಾಬಾದ್. ಏ ದಲಿತರನ್ನು ಸುಟ್ಟ ಬೆಂಕಿ ದೇಶವನ್ನು ಸುಡುತ್ತದೆ. ಏ ದಲಿತರನ್ನು ಸುಟ್ಟ ಬೆಂಕಿ ದಲಿತರನ್ನು ಸುಟ್ಟ ಬೆಂಕಿ ಏ ಸರ್ಕಾರಂತೆ ಸರ್ಕಾರ,
ದೇಶವನ್ನು ಸುಡುತ್ತದೆ. ದೇಶವನ್ನು ಸುಡುತ್ತದೆ. ಅವರಪ್ಪಂದಂತೆ ಸರ್ಕಾರ.
ಏ ಸರ್ಕಾರಂತೆ ಸರ್ಕಾರ, ಏ ಕಾನೂನಂತೆ ಕಾನೂನು, ಏ ಕಾನೂನಂತೆ ಕಾನೂನು,
ಅವರಪ್ಪಂದಂತೆ ಸರ್ಕಾರ. ಅವರಪ್ಪಂದಂತೆ ಕಾನೂನು. ಅವರಪ್ಪಂದಂತೆ ಕಾನೂನು.
ಏ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ,
ಅನಂತ್ ಕುಮಾರ್ನ ಗಡಿಪಾರು ಮಾಡಿ.
ಏ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಅನಂತ್ ಕುಮಾರ್ನ ಗಡಿಪಾರು ಮಾಡಿ.
ಸಂವಿಧಾನ ವಿರೋಧಿ ಅನಂತ್ ಕುಮಾರ್ಗೆ ಹೇಳು ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಸಂವಿಧಾನ ವಿರೋಧಿ ಅನಂತ್ ಕುಮಾರ್ಗೆ ಹೇಳು ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಸಂವಿಧಾನ ವಿರೋಧಿ ಅನಂತ್ ಕುಮಾರ್ಗೆ ಹೇಳು ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ದಲಿತ ವಿರೋಧಿ ಅನಂತ್ ಕುಮಾರ್ಗೆ ಹೇಳು ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ದಲಿತ ವಿರೋಧಿ ಅನಂತ್ ಕುಮಾರ್ಗೆ ಹೇಳು ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಏ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಅನಂತ್ ಕುಮಾರ್ನ ಗಡಿಪಾರು ಮಾಡಿ.
ಏ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಅನಂತ್ ಕುಮಾರ್ನ ಗಡಿಪಾರು ಮಾಡಿ.
ಸಂವಿಧಾನವನ್ನು ಕಿತ್ತೊಗಿತ್ತೆ ಅಂತ ಹೇಳಿರುವ ಅನಂತ್ ಕುಮಾರ್ಗೆ ಹೇಳು ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಸಂವಿಧಾನವನ್ನು ಕಿತ್ತೊಗಿತ್ತೆ ಅಂತ ಹೇಳಿರುವ ಅನಂತ್ ಕುಮಾರ್ಗೆ ಹೇಳು ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಜಿಂದಾಬಾದ್ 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 ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್. ಅಂಬೇಡ್ಕರ್ ಜಿಂದಾಬಾದ್. ಅಂಬೇಡ್ಕರ್
ಏ ದಲಿತರನ್ನು ಸುಟ್ಟ ಬೆಂಕಿ ಏ ದಲಿತರನ್ನು ಸುಟ್ಟ ಬೆಂಕಿ ಜಿಂದಾಬಾದ್ ಜಿಂದಾಬಾದ್.
ದೇಶವನ್ನು ಸುಡುತ್ತದೆ. ದೇಶವನ್ನು ಸುಡುತ್ತದೆ. ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಏ ಕುರಿಗಳಲ್ಲ ಕುರಿಗಳಲ್ಲ.
ದಲಿತರೆಂದು ಹುಲಿಗಳು.
ಏ ಕುರಿಗಳಲ್ಲ ಕುರಿಗಳಲ್ಲ.
ದಲಿತರೆಂದು ಹುಲಿಗಳು.
ಏ ಕುರಿಗಳಲ್ಲ ಕುರಿಗಳಲ್ಲ.
ದಲಿತರೆಂದು ಹುಲಿಗಳು.
ಹೋರಾಟ ಹೋರಾಟ.
ಗೆಲ್ಲ ತನಕ ಹೋರಾಟ.
ಹೋರಾಟ ಹೋರಾಟ.
ಗೆಲ್ಲ ತನಕ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲ ತನಕ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲ ತನಕ ಹೋರಾಟ.
ದಲಿತ ವಿರೋಧಿ ಅನಂತ್ ಕುಮಾರ್ ಹೆಗಡೆಗೆ ಹೇಳು ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ದಲಿತ ವಿರೋಧಿ ಅನಂತ್ ಕುಮಾರ್ಗೆ ಹೇಳು ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಈಗ ವಿಡಿಯೋ ಆಫ್ ಮಾಡು.
ಇದಲ್ಲ.
ನೋಡಲ್ಲ, ಎರಡ್ಗೆರೆ ಬಂತ.
ಹಾಂ, ಮಾಡ್ತಾರೆ.
ಇದೇ ತರ ಕೆಳಗೆ ತಾನೆ ಓದ್ತದ?
ಹ್ಞೂ, ಕೆಳಗಂದು.
ಕೆಳಗೆ ಇದೇ ತಾನೆ ಓದ್ತದ?
ಹಾಂ ಹಾಂ, ಓದ್ತೈತೆ.
ಸಂವಿಧಾನ ವಿರೋಧಿ ಅನಂತ್ ಕುಮಾರ್ ಹೆಗಡೆಗೆ ಹೇಳು ಧಿಕ್ಕಾರ. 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 ದಲಿತ ವಿರೋಧಿ ಅನಂತ್ ಕುಮಾರ್ ಹೆಗಡೆಗೆ ಹೇಳು ಧಿಕ್ಕಾರ.